ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಯುಕ್ತಿ. ಶಿಕ್ಷಣದ ಬಗ್ಗೆ ಎಷ್ಟೇ ಮಾತಾಡಿದ್ರೂ ಕಡಿಮೆನೇ ವೀಕ್ಷಕರೇ. ನಾವು ನೀವೆಲ್ಲ ಒಂದು ಕಲಿಯುವಂಥ ಟೈಮ್ನಲ್ಲಿ, ಅಂದರೆ ನಮ್ಮ ಒಂದು ಪ್ರಾಥಮಿಕ ಶಿಕ್ಷಣ ಪಡೆಯುವಂಥ ಒಂದು ಟೈಮ್ನಲ್ಲಿ, ಅಂದರೆ 90ರ ದಶಕದಲ್ಲಿ ಶಾಲೆಗೆ ಹೋಗಬೇಕಂದ್ರೆ ನಮಗೆ ಸರಿಯಾದ ಪಠ್ಯಪುಸ್ತಕಗಳಾಗಲಿ, ಬ್ಯಾಗ್ಗಳಾಗಲಿ, ಯಾವುದೇ ಒಂದು ನಮ್ಮ ಪಾಲಕರು ನಮಗೆ ನೀಡುತ್ತಿರುವಂಥ ವ್ಯವಸ್ಥಿತವಾದ ವ್ಯವಸ್ಥೆ ಇರಲಿಲ್ಲ. ಆದರೆ ಇವತ್ತಿನ ದಿನದಲ್ಲಿ, ಇವತ್ತಿನ ಈ ಪ್ರಸಕ್ತ ವಿದ್ಯಮಾನಗಳಲ್ಲಿ ಎಲ್ಲ ಬದಲಾಗಿದೆ. ಇದಕ್ಕೆ ನಾ ಈ ವಿಷಯ ಏನಕ್ಕಪ್ಪ ಪ್ರಸ್ತಾಪ ಮಾಡ್ತಾಯಿದ್ದೀನಿ ಅಂದರೆ, ರಾಮದುರ್ಗ ತಾಲೂಕಿನ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದಂಥ ಅಶೋಕ್ ಮಹದೇವಪ್ಪ ಪಟ್ಟಣವರು ಪ್ರಸಕ್ತ ಸಾಲಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ನೋಟುಬುಕ್ಕು ಹಾಗೂ ಬ್ಯಾಗ್ಗಳನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ನಿನ್ನೆ ರಾಮದುರ್ಗ ತಾಲೂಕಿನ ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಶಾಲಾ ಸಂಕೀರ್ಣದಲ್ಲಿ ಒಂದು ಹಮ್ಮಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ಮೂಲಕ ಅವರು ರಾಮದುರ್ಗ ತಾಲೂಕಿನಲ್ಲಿ ಕಲಿಯುತ್ತಿರ್ತಕ್ಕಂಥ ಪ್ರತಿಯೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ನೋಟುಬುಕ್ಕು ಹಾಗೂ ಬ್ಯಾಗ್ಗಳನ್ನು ವಿತರಿಸಿದ್ದಾರೆ. ಇದು ಸುಮಾರು ಒಂದು 4 ಲಕ್ಷಕ್ಕೂ ಹೆಚ್ಚು ನೋಟ್ಬುಕ್ಗಳು ಹಾಗೂ 70,000ಕ್ಕಿಂತ ಹೆಚ್ಚು ಬ್ಯಾಗ್ಗಳನ್ನು ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊಡಲು ನಿರ್ಧರಿಸಿದ್ದು, ಈ ಒಂದು ಕಾರ್ಯ ಎಲ್ಲದಕ್ಕೂ ಶ್ಲಾಘನೀಯವಾಗಿದೆ. ಈ ಒಂದು ಕಾರ್ಯಕ್ಕೆ ರಾಮದುರ್ಗ ತಾಲೂಕಿನ ಎಲ್ಲ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಭಾಜನರಾಗಿದ್ದಾರೆ. ಆದ್ದರಿಂದ ಆ ಶಾಸಕರಿಗೆ ಎಲ್ಲ ಒಂದು ಶಿಕ್ಷಕ ವೃಂದವಾಗಿರ್ಬೋದು, ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಒಂದು ಕಾರ್ಯಕ್ಕೆ ನಾವು ನಮ್ಮ JBM ವಾಹಿನಿಯ ಮುಖಾಂತರ ರಾಮದುರ್ಗ ತಾಲೂಕಿನ ಜನಪ್ರಿಯ ಶಾಸಕರಾದ ಅಶೋಕ್ ಪಟ್ಟಣ್ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸೋಣ.
UP Allanpura Dhavaleshwara ಹಿರೇಮಠದ ಸ್ವಾಮಿಗಳೇ ಮತ್ತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಬಳಗಾರವರೇ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳೇ ಮತ್ತು SDMC ಅಧ್ಯಕ್ಷರುಗಳೇ ಮತ್ತು ತಹಸೀಲ್ದಾರಾದ ಪ್ರಕಾಶ್ ಹೊಳೇಕರ್ ಅವರೇ, ತಾಲೂಕ್ ಪಂಚಾಯತಿ ಕಾರ್ಯದರ್ಶಿಗಳಾದ ಪ್ರವೀಣ್ ಕುಮಾರ್ ಸಾಲಿ ಅವರೇ, ನಮ್ಮ ಸಹೋದರ ಪ್ರದೀಪ್ ಪಟ್ಟಣ್ ಅವರೇ, DYSP ಆದ ಪಾಂಡುರಂಗಯ್ಯನವರೇ, ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ರಾಯಪ್ಪ ಕತ್ತಿ ಮತ್ತು ಜಿ.ಬಿ. ರಂಗನಗೌಡ್ರೆ ಮತ್ತು ಸೋಮಶೇಖರ್ ಸಿದ್ಲಿಂಗಪ್ಪನವರೇ, ರಮೇಶ್ ಅಣ್ಣಿಗವರೇ, KMS ನಿರ್ದೇಶಕರಾಗಿರತಕ್ಕಂಥ ರಮೇಶ್ ಅಣ್ಣಿಗರವರೇ, ಪುರಸಭೆಯ ಎಲ್ಲ ಸದಸ್ಯರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ ಮತ್ತು ಸ್ನೇಹಿತರೆ, ಈ ದಿನ ರಾಮದುರ್ಗ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಣೆ ಸಮಾರಂಭ ನಡೀತಾ ಇದೆ. ಚುನಾವಣೆ ಪೂರ್ವದಲ್ಲೇ ನಾನು ಹೇಳಿದ್ದೆ, ನಾನು ಚುನಾವಣೆ ಗೆಲ್ಲಿ ಗೆಲ್ಲದಲ್ಲಿ ನಾನಂತೂ ಈ ಸರಿ ಚುನಾವಣೆಗೋಸ್ಕರ ನಾನು ಈ ಭಾಷಣ ಮಾಡ್ತಾ ಇಲ್ಲ, ನಿಮಗೆ ನಾನು ಬ್ಯಾಗು ಪುಸ್ತಕ ಎಲ್ಲ ಬಡ ಮಕ್ಕಳು ಕೊಡ್ತೀನಿ ಅಂತ ಹೇಳಿದ ಪ್ರಕಾರ ನಾನು ಇವತ್ತು ನಡ್ಕೊಂಡಿದ್ದೀನಿ, ಇವತ್ತು ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಶೈಕ್ಷಣಿಕವಾಗಿ ಹಿಂದುಳಿದ ತಾಲೂಕಾಗಿತ್ತು, ಆದರೂ ಕೂಡ ಕೈಲಾದಷ್ಟು ಪ್ರೌಢಶಾಲೆಗಳಾಗಲಿ ಕಾಲೇಜಾಗಲಿ ಹೈಸ್ಕೂಲ್ಗಳನ್ನ ತೊಗೊಂಬಂದಿದ್ದೀನಿ. ಈಗೂ ಕೂಡ ಮುಂದೆ ಹೊಸ ಹೊಸ ಪ್ರೌಢಶಾಲೆಗಳು ಹೈಸ್ಕೂಲ್ ತರೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅಕಸ್ಮಾತ್ ಈಗ ಬುಕ್ ಬ್ಯಾಗ್ ಕೊಡೋದು ಎಲ್ಲ ಶಾಲೆಗೂ ಕೊಡ್ತಾ ಇದೀವಿ, 7-7 ಶಾಲೆಗೂ ಕೊಡ್ತಾ ಇದೀವಿ, 12 ಕೊಡ್ತಾ ಎಲ್ಲ ಕೊಡ್ತಾರೆ. ಅಕಸ್ಮಾತ್ ಯಾವ್ದಾರ ಶಾಲೆ ಬಿಟ್ಟು ಹೋಗಿದ್ರೆ ಅದನ್ನು ಕೂಡ ನೀವು ಬಂದು ಹೇಳಿದ್ರೆ ನಾವು ಕೂಡ ಅವ್ರಿಗೂ ಕೂಡ ಕೊಡೋಕ್ಕೆ ನಾವು ಸಿದ್ಧವಾಗಿದೆ ಅಂತ ಹೇಳಿ ನಾನು ಇದ್ರ ಮುಖಾಂತರ ತಿಳಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳು ನಮ್ಮ ದೇಶದ ಭವ್ಯ, ನಮ್ಮ ಇದೇ ಭವ್ಯ, ಇದು ನಮ್ಮ ವಿದ್ಯಾರ್ಥಿಗಳೇ ನಮ್ಮ ದೇಶದ ಭವ್ಯ ಭವಿಷ್ಯ ಅಂತ ಹೇಳಿ ನಾನು ಚೆನ್ನಾಗಿ ಶಿಕ್ಷಣ ಪಡ್ಕೊಂಡು ಇಂದಿನ ತಾಲೂಕು ಒಳ್ಳೆಯ ಹೆಸರು ತರಬೇಕು ಅಂತ ನಾನು ಕೇಳ್ತೀನಿ. ಮುಂದಿನ ದಿನದಲ್ಲಿ ರಾಮದುರ್ಗ ತಾಲೂಕಿನ ಹೊಸ ಹೊಸ ಶಾಲೆ ಕಾಲೇಜನ್ನು ಆರಂಭಿಸ್ತೀವಿ ಅಂತ ಈಗಾಗಲೇ ಹೇಳಿದ್ದೀನಿ. ಒಟ್ಟು ನಾವೀಗ ಈ ರಾಮದುರ್ಗ ತಾಲೂಕಿನಾಗೆ ಈಗ ಯಾರ್ಯಾರು ಬ್ಯಾಗ್ಗಳು ಪುಸ್ತಕ ಕೊಡ್ತಾ ಇದಕ್ಕೆ ಸರ್ಕಾರಿ ಪ್ರೌಢ ಹಾಗೂ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳ ಸಂಖ್ಯೆ 28,286 ಜನಕ್ಕೆ ಬುಕ್ಸು ಬ್ಯಾಗ್ ಕೊಡ್ತಾ ಇದೀವಿ ಸರ್ಕಾರಿ ಪ್ರೌಢಶಾಲೆ. ಅನುದಾನಿತ ಏಡೆಡ್ ಸ್ಕೂಲ್ಗೆ 9,910, ಅನುದಾನ ರಹಿತ ಅವರಿಗೆ 9,093, ಯಾದವಾಡ ಸರ್ಕಾರಿ ಪದವಿ ಶಾಲೆಯೊಳಗೆ 1,500 ವಿದ್ಯಾರ್ಥಿಗಳು ಕೊಡ್ತಾ ಇದೀವಿ. ಅಂಬೇಡ್ಕರ್ ಮರಾಠಿ ಅಲ್ಪಸಂಖ್ಯಾತರ ರಾಣಿ ಚೆನ್ನಮ್ಮ ವಸತಿ ಶಿಕ್ಷಣ ವಸತಿ ಮಕ್ಕಳಿಗೆ 1,144. ಒಟ್ಟು ತಾಲೂಕಿನ ಪ್ರಾಥಮಿಕ, ಪ್ರೌಢ, PU ಹಾಗೂ ITI ಪದವಿ ಕಾಲೇಜುಗಳ ಸಂಖ್ಯೆ 65,000 ವಿದ್ಯಾರ್ಥಿಗಳಿಗೆ ನಾವು ಬ್ಯಾಗು ಪುಸ್ತಕ ಕೊಡ್ತಾ ಇದ್ದೀವಿ. ಮತ್ತು ಈಗ ಒಂದೇ ಒಂದು ಸಣ್ಣ ಸಮಸ್ಯೆ ಆಗಿದೆ, ಬ್ಯಾಗ್ಗಳು ಪುಸ್ತಕಗಳೆಲ್ಲ ನಾವೆಲ್ಲ ದೆಹಲಿ ಹತ್ರ ಇರೋದು ನೋಯ್ಡಾ ಅನ್ನೋ ಇದ್ರೊಳಗೆ ನಾವು ಪ್ರಿಂಟ್ ಮಾಡಿಸ್ತಾ ಇದ್ದೀವಿ. ಆ್ಯಕ್ಚುಲಿಗೆ ಅಲ್ಲಿ ಕಾರಣಾಂತರಗಳಿಂದ ಇವಾಗ ನಮಗೆ 1 ಲಕ್ಷ 2 ಲಕ್ಷ ಏನೋ ಪುಸ್ತಕ ಬಂದಿದೆ, ಈಗ ಎಲ್ಲ ಬಂದಿಲ್ಲ. ಯಾಕಂದ್ರೆ ಮಳೆ ಜಾಸ್ತಿ ಆಗಿ ಅಲ್ಲೆಲ್ಲ ಗಾಡಿಗಳೆಲ್ಲ ಅಲ್ಲೇ ಸ್ಟ್ರಕಪ್ ಆಗಿದೆ, ಬರ್ತಾ ಇದೆ, ಇನ್ನೊಂದು 3-4 ದಿನಕ್ಕೆ ಬರ್ತದೆ.
ಈಗ ಎಷ್ಟಿದೆಯೋ ಅದೆಲ್ಲ ವಿತರಣೆ ಎಲ್ಲ ಸ್ಕೂಲ್ಗಳ ಮುಖಾಂತರ, ನಮ್ಮ ಹೆಡ್ ಮಾಸ್ಟರ್ಗಳು ಕ್ಲಸ್ಟರ್ ಮುಖಾಂತರ ಎಲ್ಲ ನಾವು ಕೊಡ್ತಾ ಇದ್ದೀವಿ. ಆಗಲೇ ಮತ್ತೆ ಒಂದು 20,000 ಬ್ಯಾಗ್ ಬಂದಿದೆ, ಇನ್ನು ಮಿಕ್ಕಿದ್ದು ಬರ್ತಾ ಇದೆ. ಒಟ್ಟು 65,000 ಬ್ಯಾಗ್ ಬರಬೇಕು. ಇನ್ನೊಂದು ಒಂದು ವಾರ 10 ಡೇಸ್ನಲ್ಲಿ ಬಂದ್ಬಿಡ್ತದೆ. ಈ ತಿಂಗಳು ಎಲ್ಲ ಶಾಲೆಗಳು ಕೂಡ ಬ್ಯಾಗು ಪುಸ್ತಕ ಮುಟ್ಟಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು ಅಂತೇಳಿ ನಮಗೆ ಕರೆದು ನನಗೆ ಆಶ್ಚರ್ಯ ಆಗೋಯ್ತು. ಈ ಬುಕ್ಕು ಕೂಡ ಸಮಾರಂಭ, ಬ್ಯಾಗ್ ಕೂಡ ಸಮಾರಂಭ, ಅಥವಾ ನನ್ನ ಸನ್ಮಾನ ಸಮಾರಂಭ ಗೊತ್ತಾಗಲಿಲ್ಲ. ಅಷ್ಟು ಸನ್ಮಾನ ಮಾಡಕತ್ತಾರೆ. ಸನ್ಮಾನ ಮಾಡಲಿ ಮಾಡದೆ ಕೊಡ್ತೀನಪ್ಪ ಅಂದ್ರೆ ಕೇಳಲ್ಲ. ಮತ್ತೆ ಸನ್ಮಾನ ಮಾಡಿರೋರು ಮೋಸ್ಟ್ಲಿ ಮುಂದಾಲೋಚನೆ ಏನೋ ಇಟ್ಕೊಂಡಾರೆ, ಮತ್ತೆ ಏನೋ ಕಂಪ್ಯೂಟರ್ ಗಿಂಪ್ಯೂಟರ್ ಕೊಡಿ ಅಂತ ಏನೋ ಕೇಳೋಕೆ ಬೇಡಿಕೆ ಇಟ್ಟರೆ ಕಾಣ್ತಾರೆ. ಅದಕ್ಕೆ ಅಷ್ಟು ನನಗೆ ಸನ್ಮಾನ ಮಾಡೋದು ಅಂತ ಅನಿಸ್ತಾ ಇದೆ ನನಗೆ. ನೋಡೋಣ, ಅದಾದ್ರೆ ನಮ್ಮ ಕೈಯಲ್ಲಿ ದೇವರು ನಮಗೆ ಅದು ಕೂಡ ಕೈಗೂಡಿಸು, ಅದು ಕೂಡ ಕೊಡೋಕೆ ಏರ್ಪಾಡು ಮಾಡೋ. ಅವ್ರು ಏನೇನು ಬೇಡಿಕೆ ಇದ್ರು ಕೂಡ ನಾವು ಕೊಡೋಕ್ಕೆ ನಾನು ಹೊರಡ್ತಾ ಇದ್ದೀವಿ. ಮತ್ತು ಕ್ರೀಡಾಂಗಣ ಮಾಡಬೇಕು ಅಂತೇಳಿ ನಮ್ಮ ಶಿಕ್ಷಕರು, ದೈಹಿಕ ಶಿಕ್ಷಕರು ಭಾಳ ಇಂಪಾರ್ಟೆಂಟ್ ಹೇಳಿದ್ದಾರೆ. ನಾವು MLBC ಒಳಗರಾಗಲಿ, ಶಿವಮೂರ್ತಿ ಹತ್ರ ಆಗಲಿ ನೋಡ್ತಾ ಇದ್ದೀವಿ. ಈಗಾಗಲೇ ನಾವು ಜಾಗ ನೋಡ್ತಾ ಇದ್ದೀವಿ. ತಾಲೂಕು ಕ್ರೀಡಾಂಗಣ ಮಾಡಬೇಕು ಅಂತೇಳಿ MLBC ಸ್ಥಳಾಂತರ ಮಾಡಬೇಕು ಅಂತೇಳಿ ಒಂದಾಗಲೇ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀನಿ. ಅಲ್ಲಿ ಸೈಡ್ಗೆಲ್ಲ ನಾವು ಕ್ವಾರ್ಟರ್ಸ್ ಕೊಟ್ಟು ನಡುಕೆ ದೊಡ್ಡದೊಂದು MLBC ಒಳಗೆ ಈಗ ಹತ್ರ ಆಗುತ್ತೆ, ನಡುಕಿರ್ತದೆ. ಅದಕ್ಕೆ ಒಳ್ಳೆಯ ಸುಸಜ್ಜಿತವಾದ ರಾಮದುರ್ಗ ತಾಲೂಕಿನ ಒಂದು ಒಳ್ಳೆಯ ಕ್ರೀಡಾಂಗಣ ಮಾಡಬೇಕು ಅಂತ ನಾವು ಈಗಾಗಲೇ ಇವರಿಗೆ ಸರ್ಕಾರಕ್ಕೆ ಪ್ರಸ್ತಾವಿಸಲಿ ಆದಷ್ಟು ಬೇಗನೆ ಅದು ಕೂಡ ಕ್ರೀಡಾಂಗಣ ಮಾಡಿ ನಾನೆಲ್ಲ ನಿಮ್ಮೆಲ್ಲ ಮಕ್ಕಳಿಗೆಲ್ಲ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ನಾನು ಈ ಸಭೆಗೆ ಕರೆದು ನಾನು ಸನ್ಮಾನ ಮಾಡಿ ಈಗಾಗಲೇ ತಡ ಆಗಿದೆ. ಆಗಲೇ ಇನ್ನು ನಾನು ಇನ್ನೂ ಕಾಲೇಜಿಗೆ ಹೋಗ್ಬೇಕು, ಇನ್ನೂ 2 ಕಾರ್ಯಕ್ರಮ ಇದೆ. ಇಲ್ಲ 12 ಗಂಟೆ ಆಯಿತು. ಪಾಪ ಮಕ್ಕಳು ಬೆಳಗ್ಗೆಯಿಂದ ಕಾಯ್ತಾ ಇದ್ದಾರೆ. ಆಮೇಲೆ ಇವತ್ತೇನಪ್ಪ ಎಲ್ಲಾದ್ರೂ ಬುಕ್ಕು ಬ್ಯಾಗ್ ಸಿಗಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಬಿಡಿ. ಇವಾಗ ಎಷ್ಟು ಜನ ಆಗ್ತಾರೆ ಅಷ್ಟು ಕೊಡ್ತೀವಿ ಇವತ್ತೆಲ್ಲಾನು. ಮತ್ತು ವಾರದಾಗೆ ಈ ವಾರ ಅಂದರೆ 10 ಡೇಸು 15 ದಿನ ಆಗ್ಬೋದು. ಎಲ್ಲ ಲಾರಿಗಳೆಲ್ಲ ಅಲ್ಲಿ ಮಳೆ ಬಂದು ಭಾರಿ ಮಳೆ ಬಂದಿದೆ ಉತ್ತರ ಕನ್ನಡ, ಉತ್ತರ ಭಾರತದೊಳಗೆ ಎಲ್ಲ ಕಾರುಗಳೆಲ್ಲ ನಿಂತೋಗ್ಬಿಟ್ಟು ನೂರಾರು ಕಿಲೋಮೀಟರ್ ಗಟ್ಟಲೆ ಸಾಲು ನಿಂತ್ಕೊಂಡ್ಬಿಟ್ಟಿದೆ, ಎಲ್ಲ ಗಾಡಿಗಳು ಬರೋಕ್ಕಾಗ್ತಲ್ಲ. ಹಂಗಾಗಿ ಸ್ವಲ್ಪ ಅಡಚಣೆ ಇದೆ. ಎಲ್ಲರಿಗೂ ಕೂಡ ಈ ತಿಂಗಳಿಗೆ ಮುಗಿಯೋದ್ರಾಗೇ ಎಲ್ಲರಿಗೂ ಬ್ಯಾಗು ಪುಸ್ತಕ ಮುಟ್ಟಿಸ್ತೀವಿ ಅಂತೇಳಿ ಇದೆಲ್ಲ ನೀವೆಲ್ಲ ಚೆನ್ನಾಗಿ ಓದಿ ನಮ್ಮ ರಾಮದುರ್ಗ ತಾಲೂಕಿಗೆ, ಬೆಳಗಾವಿ ಜಿಲ್ಲೆ ಎಲ್ಲ ನಿಮ್ಮ ತಂದೆ ತಾಯಿಗೆಲ್ಲ ಒಳ್ಳೆಯ ಹೆಸರು ತರಲಿ ಅಂತ ಹೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.